ಆ ಹುಡುಗಿನ ಲವ್ ಮಾಡು ಲವ್ ಮಾಡು ಲವ್ ಮಾಡು ಅಂತ ಬಲವಂತ ಮಾಡ್ತಾಯಿದ್ದೆ. ಆ ಹುಡುಗಿಗೆ ಇನ್ನೂ 14 ವರ್ಷ. ಒಪ್ಕೊಳ್ದೇ ಇರುವಾಗ ಒಂದಷ್ಟು ಫೋಟೋಗಳನ್ನೆಲ್ಲ ಆ ಹುಡುಗಿ ಫೋಟೋ ಎಲ್ಲ ಹಿಡ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತೀವಿ ಈ ಥರ ಎಲ್ಲ ಬೆದರಿಕೆ ಹಾಕಿ ಕೊನೆಗೆ ಆ ಹುಡುಗಿಗೆ ಚಾಕು ಅಥವಾ ಬ್ಲೇಡಿಂದ ಮಾರಕಾಸ್ತ್ರಗಳಿಂದ ಹಾಕಿ ಕತ್ತಿಗೆ ಕೊಯ್ದಿದ್ದಾನೆ.
वो दूसरा जाति है, मुसलमान है सर, हम लोग हिंदू हैं।
हाँ, वो क्यों मारा तुम्हारे लड़की को?
हम लोग में वो बोलता है शादी करेगा नहीं तो बदनाम कर देंगे तुमको।
ಇವತ್ತು ಒಂದು ಬಸಾಪುರ ಗ್ರಾಮ ಅಂದರೆ ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸ್ ಲಿಮಿಟಲ್ಲಿ ಒಂದು ಘಟನೆ ನಡೆದಿದೆ. ಈ ಅಕ್ರಮ ಬಾಂಗ್ಲಾದೇಶಿನ ವಲಸಿಗರು ಇಲ್ಲಿನ ಜಾರ್ಖಂಡ್ನಿಂದ ಬಂದು ಇಲ್ಲಿ ಕೂಲಿ ಕೆಲಸಕ್ಕೆ ಬಂದಿರುವಂಥ ಕೂಲಿ ಕಾರ್ಮಿಕರ ಮೇಲೆ ದಾಳಿ ಮಾಡಿದ್ದಾರೆ. ಒಟ್ಟು ಒಂದು 4-5 ಜನ ದಾಳಿ ಮಾಡಿದ್ದಾರೆ. ಆ ಹುಡುಗಿನ ಲವ್ ಮಾಡು ಲವ್ ಮಾಡು ಲವ್ ಮಾಡು ಅಂತ ಬಲವಂತ ಮಾಡ್ತಾಯಿದ್ದೆ. ಆ ಹುಡುಗಿಗೆ ಇನ್ನೂ 14 ವರ್ಷ, ಮೈನರ್ ಹುಡುಗಿ. ಆ ಹುಡುಗಿನ ಬಲವಂತ ಮಾಡಿ ಈ ಥರ ಒಪ್ಕೊಳ್ದೇ ಇರುವಾಗ ಒಂದಷ್ಟು ಫೋಟೋಗಳನ್ನೆಲ್ಲ ಆ ಹುಡುಗಿ ಫೋಟೋ ಎಲ್ಲ ಹಿಡ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತೀವಿ ಈ ಥರ ಎಲ್ಲ ಬೆದರಿಕೆ ಹಾಕಿ ಕೊನೆಗೆ ಆ ಹುಡುಗಿಗೆ ಚಾಕು ಅಥವಾ ಬ್ಲೇಡಿಂದ ಮಾರಕಾಸ್ತ್ರಗಳಿಂದ ಹಾಕಿ ಕತ್ತಿಗೆ ಕೊಯ್ದಿದ್ದಾನೆ. ಅದಕ್ಕೆ ಆ ಹುಡುಗಿ ಅಣ್ಣಂದ್ರು ಬಂದು ಕಾಪಾಡೋಕೆ ಬಂದಿದ್ದೆ, ಅವ್ರಿಗೂ ಸಹ ಚಾಕು ಮತ್ತು ಬ್ಲೇಡಲ್ಲಿ ದಾಳಿ ಮಾಡಿದ್ದಾರೆ. ಕೊನೆಗೆ ಇಟ್ಟಿಗೆ ಕಲ್ಲಲ್ಲೆಲ್ಲ ಹೊಡೆದು ಈ ಥರ ದಾಳಿ ಮಾಡಿದ್ದಾರೆ. ಇದನ್ನು ಕಾನೂನು ಪ್ರಕಾರವಾಗಿ ಇವ್ರನ್ನ ಕ್ರಮ ಕೈಗೊಳ್ಳಬೇಕು. ಪೊಲೀಸು ಒಳ್ಳೆ ರೀತಿಯಲ್ಲಿ ಸಹಕಾರ ಮಾಡಿದ್ದಾರೆ. ಬಂದು ಅವರು ಇಮಿಡಿಯೇಟ್ ಬಂದು ಅವ್ರನ್ನೆಲ್ಲ ಅರೆಸ್ಟ್ ಮಾಡಿದ್ದಾರೆ, ಸ್ಟೇಷನಲ್ಲಿ ಇರಿಸ್ಕೊಂಡಿದ್ದಾರೆ, ತನಿಖೆ ಮಾಡ್ತಾ ಇದ್ದಾರೆ. ಇವ್ರನ್ನ ಈ ಅಕ್ರಮ ಬಾಂಗ್ಲಾದೇಶದವರು ಈ ಥರ ಎಲ್ಲ ದಾಳಿ ಮಾಡ್ತಾ ಇದ್ದಾರೆ. ಮುಂದೆ ದೊಡ್ಡ ದೊಡ್ಡ ಅನಾಹುತಗಳು ಆಗುವ ರೀತಿಯಲ್ಲಿ ಇದ್ದಾವೆ. ಇವ್ರನ್ನ ಕೂಡಲೇ ಸರ್ಕಾರ ಇದರ ಮೇಲೆ ಬಾಂಗ್ಲಾದೇವ್ರನ್ನ ಎಲ್ಲರನ್ನೂ ಹಿಡಿದು ಈ ದೇಶದಿಂದ ಹೊರಗಾಗಬೇಕು ಅಂತ ತಮ್ಮನ್ನು ಕೇಳ್ಕೊಳ್ತಾ ಇದ್ದೀವಿ.
वो मेरे लड़की को परेशान कर रहा है ना, 4 महीना से परेशान करके रख दिया। बोलता है शादी करेंगे शादी करेंगे। वो दूसरा जाते, हम लोग दूसरा जाते, हम लोग गरीब आदमी है, कमाने खाने वाला सर किधर जाएगा। हम लोग इधर काम करने आए हैं ना, मेरे बच्चे को भी मारा है, दोनों बेटा को मारा है, बेटी को मारा, वो लड़का लोग मारे हैं ना, उसका बेटा है ना बगल वाला बाजू वाला है, उसका नाम औतम है, उसकी मम्मी जानती है, हाँ ऐसा ही नाम है वो लोग का सर।
कौन कौन मारा है? वो लड़का कौन है? उसका नाम? वो कौन सा स्टेट का लड़का है?
वो दूसरा जाति है, मुसलमान है सर, हम लोग हिंदू हैं।
हाँ, वो क्यों मारा तुम्हारे लड़की को?
हम लोग में वो बोलता है शादी करेगा नहीं तो बदनाम कर देंगे तुमको। सर नहीं सर नहीं, वो प्यार अभी 4 महीना हुआ ना मेरे बेटी को आया हुआ, वो झूठ सच बोलता है ना सर, बस इतना ही जाए।
वो दोनों प्यार करता है? अब क्या हो गया?
आज झगड़ा सुबह सुबह आके झगड़ा करने लगी ना, ये मेरे बेटी को आके टॉर्चर देती है, रात दिन टॉर्चर देती है मेरा बेटी को।
आप लड़की का माँ है ना?
हाँ मेरा लड़की है,
लड़की कितना एज का है?
14 साल की, ज़्यादा उम्र का नहीं है।
14 साल का।
हाँ
वो दोनों एक ही स्कूल में पढ़ता है क्या?
नहीं नहीं सर, वो तो गांव में पढ़ती थी ना, इधर ही आए। वो लड़का तो पढ़ता भी नहीं है, वो गैरेज में काम करता है लड़का। हमको गलत, हमको मेरे बेटी को बदनामी नहीं होना चाहिए, बस हम इतना ही जानते सर, और कुछ नहीं सिर्फ।
वो बांग्लादेश का है ना?
हाँ।